ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಮಾಡೋದು ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನನ್ನ ಹಳೆ ಚಾನಲ್ ಡಿಲೀಟ್ ಆಯಿತು. ಅದು ಯಾವ ಕಾರಣಕ್ಕೋಸ್ಕರ ಡಿಲೀಟ್ ಆಯಿತು, ಏನಕ್ಕೋಸ್ಕರ ಡಿಲೀಟ್ ಆಯಿತು ಅಂತ ತುಂಬ ಜನ ಕೇಳ್ತಾ ಇದ್ರಿ. ನಿಮಗೆಲ್ಲ ಕ್ಲಾರಿಫಿಕೇಷನ್ ಕೊಡೋಣ, ಯಾವುದಕ್ಕೋಸ್ಕರ ಡಿಲೀಟ್ ಆಯಿತು, ಆ ಡಿಲೀಟ್ ಆಗಿದ್ದ ಕಾರಣ ಏನು, ನಮ್ಮಿಂದ ಆಗಿರೋ ತಪ್ಪೇನು, ಇದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ನಾನು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ನೀವುಗಳು Youtube ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕು. ಕಮ್ಯುನಿಟಿ ಗೈಡ್ಲೈನ್ಸ್ ಏನಿದೆ ಅದು ದಿನದಿಂದ ದಿನಕ್ಕೆ ಬದಲಾವಣೆ ಆಗ್ತಾ ಹೋಗುತ್ತೆ. ಇವತ್ತಿದ್ದಂತಹ ರೂಲ್ಸು ನಾಳೆ ಇರಲ್ಲ, ನಾಳೆ ಇದ್ದಂಥ ರೂಲ್ಸು ನಾಳ್ದಿರಲ್ಲ. ಈ ರೂಲ್ಸ್ಗಳನ್ನು ನೀವು ತಿಳ್ಕೊಂಡ್ರೆ ಮಾತ್ರ ಅನುಕೂಲ ಆಗುತ್ತೆ. ಇಲ್ಲದೆ ಹೋದರೆ ನಿಮ್ಮ ಚಾನಲ್ಗೆ ನನಗೆ ಆದ ರೀತಿಯೇ ಆಗುತ್ತೆ. ನನ್ನ ಚಾನಲಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಾನು ಲೈವ್ ಮಾಡ್ತಿದ್ದೆ, ನಿಮಗೆಲ್ಲ ಗೊತ್ತಾಗಿದೆ. ಆ ಲೈವಲ್ಲಿ Youtube ಇಗೆ ಸಂಬಂಧಪಟ್ಟಂತೆ ಲೈವ್ ಪ್ರೂಫಲ್ಲೇ ತೋರಿಸ್ತಾ ಇದ್ದೆ, ಗೊತ್ತಾಯಿದೆಯಲ್ಲ. ಅಲ್ಲಿ ಲೈವ್ ಪ್ರೂಫು ತೋರಿಸೋದು ತಪ್ಪಲ್ಲ, ಅದರಲ್ಲಿ ಕೆಲವೊಂದು ಇಮೇಜ್ಗಳು ಬರ್ತಾ ಹೋಗ್ತಾ ಇರುತ್ತೆ, ಅಂದರೆ ಓಪನ್ ಮಾಡೋ ಟೈಮಲ್ಲಿ ತೋರಿಸುತ್ತೆ. ಅದನ್ನು ನಾನು ಮಾಡಿರೋ ತಪ್ಪಿಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಬ್ರೇಕ್ ಆಯಿತು. ಈ ರೀತಿಯಾಗಿ ಬ್ರೇಕ್ ಆಗಿ ನಮಗೆ ಮಾರನೇ ದಿವಸ ಅಂತಲ್ಲ, ಒಂದು ಒಂದೂವರೆಗೆ ಮೇಲ್ ಬಂತು, ನಿಮ್ಮ ಚಾನಲ್ನ ನಾವು ರಿಮೂವ್ ಮಾಡಿದ್ದೀವಿ ಅಂತ ಮೇಲ್ ಬಂತು. Deceptive content, scam, community guidelines strike ಆ ರೀತಿ ಬಂತು ನೋಡಿ. ಅದು ಇಷ್ಟು ವರ್ಷಗಳ ಕಾಲ, ವರ್ಷಗಳಾಗಿರಲಿಲ್ಲ, ಆರು ತಿಂಗಳ ಕಾಲ ಪ್ರತಿದಿನ ಒಂದೂವರೆ ಗಂಟೆ ಲೈವ್ ಮಾಡಿಕೊಂಡು ಅದರಲ್ಲಿ Youtube ಬಗ್ಗೆನೇ ಮಾಹಿತಿ ಕೊಡ್ಕೊಂಡು ಅದನ್ನೆಲ್ಲ ನಿಮಗೆ ತಿಳಿಸ್ತಾ ಇದ್ದೆ. ಲೈವಲ್ಲಿ ಮಾಹಿತಿ ಕೊಡ್ಬೋದು, ಮಾಹಿತಿ ಕೊಡೋದು ತಪ್ಪು ಅಂತಲ್ಲ, ಆದರೆ ಅಲ್ಲಿ ಇಮೇಜನ್ನು ತೋರಿಸ್ಬೇಕಾದ್ರೆ ನಾವು ಓಪನ್ ಮಾಡೋ ಟೈಮಲ್ಲಿ ಕೆಲವೊಂದು ಇಮೇಜ್ಗಳು ಬರುತ್ತೆ, ಕೆಲವೊಂದು ಫೋಟೋಗಳು ಬರುತ್ತೆ, ಕೆಲವೊಂದು ವೀಡಿಯೋಗಳು ಬರುತ್ತೆ. ಅದು ಪ್ರೈವೇಟ್ ಆಗಿರ್ಬೋದು, ಇಲ್ಲ ಬೇರೆಯವ್ರದ್ದಾಗಿರ್ಬೋದು. ಇದರಿಂದ ನನಗೆ ಎಫೆಕ್ಟ್ ಆಗಿದೆ ಹೊರತು ಮಾಹಿತಿ ಕೊಟ್ಟಿದ್ರಿಂದ ಅಲ್ಲ, ಅಲ್ವಾ? ಅದು ನೋಡ್ಕೊಳ್ಳಿ. ಆರು ತಿಂಗಳ ಕಾಲ ಪ್ರತಿದಿನ ಸತತ ಒಂದೂವರೆ ಗಂಟೆ ಲೈವ್ ಮಾಡಿಕೊಂಡು ಅದರಲ್ಲೂ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಪಟ್ಟಿದ್ದೆ. ಹತ್ರಕ್ಕೆ ಬಂದಿತ್ತು, ಮಿನಿಮಮ್ಮು ಹಾಫ್ ಮೋನೋಗೆ ಹತ್ರ ಆಗಿತ್ತು. ಒಂದು ಇನ್ನೂರಿಂದ ಮುನ್ನೂರ ಐವತ್ತು ವಾಚ್ ಅವರ್ ಆಗಿದ್ದರೆ ನಂದು ಹಾಫ್ ಮೋನೋ ಆಗ್ತಾಯಿತ್ತು. ಡಿಲೀಟ್ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಹೇಳೋದು ನಿಮಗೇನಪ್ಪ ಅಂತ ಹೇಳಿದ್ರೆ, ನೀವುಗಳು ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡ್ರೆ ನೀವು ಮುಂದೆ ಬರ್ತೀರ, ಇಲ್ಲದಿದ್ದರೆ ನಂತರ ಡಿಲೀಟ್ ಆಗಿ ಚಾನಲ್ಲು ಮತ್ತೆ ಪ್ರಯತ್ನ ಮಾಡ್ತೀರ. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ಪ್ರಯತ್ನ ಪಟ್ಟಿದ್ದು ವ್ಯರ್ಥ ಆಯಿತು ಅಂದರೆ ಮತ್ತೆ ಕೈ ಹಾಕಿ ಮಾಡಲಿಕ್ಕೆ ಮನಸ್ಸು ಒಪ್ಪಲ್ಲ.
ಹಾಗೆ ಆಗುತ್ತೆ. ಇನ್ನೂ ಮುಂದುವರಿಸ್ತೀನಿ, ಒಂಚೂರು ಸಣ್ಣ ಬ್ರೇಕ್ ತೊಗೊಂಡು ಬರ್ತೀನಿ, ವೆಯ್ಟ್ ಮಾಡಿ. ಸ್ವಾಗತ, ಸುಖ ಸ್ವಾಗತ. ಇಲ್ಲಿ ತನಕ ನಾನು ಮಾಡಿದ ತಪ್ಪೇನು ಅಂತ ನಿಮಗೆ ಹೇಳಿದ್ದೀನಿ. ಇನ್ನೊಂದ್ಸಲಿ ಹೇಳ್ತೀನಿ, ಏನು ಅಂತ ಹೇಳಿದ್ರೆ, ಚಾನಲ್ ಡಿಲೀಟ್ ಆಯಿತು, ನಾನು ಮತ್ತೊಮ್ಮೆ ಮಾಡಿದರೆ ಸಮಯ ವೇಸ್ಟು, ನಾನು ಈ ಕೆಲಸ ಮಾಡೋದು ಬಿಟ್ಟು ಬೇರೆ ಮಾಡ್ತೀನಿ. ಪ್ರಯತ್ನ ಪಡಬೇಕು. ಡಿಲೀಟ್ ಆಯಿತಾ ಬಿಡಿ, ಹೊಸ ಇಮೇಲ್ I ಡಿನ ಕ್ರಿಯೇಟ್ ಮಾಡ್ಕೊಳ್ಳಿ, ಹೊಸದಾಗಿ ಚಾನಲ್ ಓಪನ್ ಮಾಡಿ, ಹೊಸದಾಗಿ ವಿಡಿಯೋ ಹಾಕ್ತಾ ಹೋಗಿ, ಬೆಳವಣಿಗೆ ಆಗುತ್ತೆ. ಪ್ರಯತ್ನನ ಯಾವತ್ತೂ ನಿಲ್ಲಿಸಬಾರ್ದು. ಪ್ರಯತ್ನ ಪಟ್ಟರೆ ನೀವು ಮುಂದೆ ಬರ್ತೀರ. ಇಲ್ಲ ನನ್ನ ಕೈಯಲ್ಲಿ ಆಗೋದಿಲ್ಲ, ವಿಡಿಯೋ ಮಾಡೋದಕ್ಕಾಗ್ತಾಯಿಲ್ಲ, ಸಮಯ ಸಿಗ್ತಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕಾಗ್ತಿಲ್ಲ ಅಂತೆಲ್ಲ ಕೂತ್ಕೊಂಡ್ರೆ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಇದು Youtube ಲ್ಲಿ ನಿಮ್ಮನ್ನು ನೋಡೋದು ನಾನೊಬ್ಬ ಅಲ್ಲ, ಇನ್ನೊಬ್ಬ ಅಲ್ಲ, ಮೂರು ಜನ ಅಲ್ಲ, ನೂರ ಎರಡು ಕೋಟಿ ಜನ ಇರ್ತಾರೆ. ಆ ನೂರ ಎರಡು ಕೋಟಿ ಜನದಲ್ಲಿ ಯಾರಾದರೂ ನೋಡ್ಬೋದು. ನೀವು ಮಾಡ್ಬೇಕಾರೋದು ಇಷ್ಟೇ, ಒಳ್ಳೆ ರೀತಿಯ ವಿಡಿಯೋಗಳಿರಬೇಕು, ಕಂಟೆಂಟ್ ಇರಬೇಕು. ನೀವು ಯಾವುದ್ರ ಬಗ್ಗೆ ಮಾಡ್ತೀರೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮ್ಮ ಬುದ್ಧಿವಂತಿಕೆಯಲ್ಲಿ ಏನಿದೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತಾ ಹೋಗಿ. ಮತ್ತು ಕೀವರ್ಡ್ ಹಾಕಿ ನಿಮ್ಮ ಚಾನಲ್ ಮೇಲೆ ಒಳ್ಳೆ ರೀತಿಯ ಸೆಟ್ಟಿಂಗ್ ಮಾಡ್ಕೊಳ್ಳಿ. ಕೆಲವೊಂದು ಸೆಟ್ಟಿಂಗ್ ಮಾತ್ರ ಇರುತ್ತೆ, ತುಂಬ ಸೆಟ್ಟಿಂಗ್ ಇರಲ್ಲ. ಈ ಸಣ್ಣ ಸಣ್ಣ ಸೆಟ್ಟಿಂಗ್ ಬಗ್ಗೆ ನೀವು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ತೀರಾ, ಅದು ಯಾವುದೋ ಕ್ರಿಯೇಟರ್ ಹೇಳಿದ್ರು ಈ ಸೆಟ್ಟಿಂಗ್ ಮಾಡ್ಕೊಂಡ್ರೆ ವ್ಯೂಸ್ ಬಂದ್ಬಿಡುತ್ತೆ, ಒಂದೇ ವಾರದಲ್ಲಿ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡಿದೆ, ಒಂದೇ ವಾರದಲ್ಲಿ ನಾನು ಕಾರ್ಟೂನ್ ನೆಟ್ವರ್ಕ್ ಮಾಡಿಕೊಂಡು ಒಂದು ಲಕ್ಷ ದುಡಿದೆ ಅಂತ. ಅದೆಲ್ಲ ಸುಳ್ಳು. ನೀವು ಮುಖ್ಯವಾಗಿ ಮಾಡಬೇಕಾಗೋದು ಏನು ಅಂತ ಹೇಳಿದ್ರೆ, ಕಮ್ಯುನಿಟಿ ಗೈಡ್ಲೈನ್ಸ್ನ ನೀಟಾಗಿ ಕ್ಲೀನಾಗಿ ಓದ್ಕೋಬೇಕು. ಒಂದು, ವಿಡಿಯೋಗಳನ್ನು content, video quality, video name name ಅಂತ ಹೇಳಿದ್ರೆ ಟೈಟಲ್ಲು, ನೀವು ಹಾಕೋ ಟೈಟಲ್ಲು, ಮತ್ತು ಕೀವರ್ಡ್ಗಳು, ಅಪ್ಲೋಡ್ ಮಾಡೋದು, ಕೈ ಬಿಡೋದು ಅಷ್ಟೇ ನಿಮ್ಮ ಕೆಲಸ ಮಾಡಿ. ವ್ಯೂಸ್ ಬರುತ್ತೋ ಬಿಡುತ್ತೋ ನೀವು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಕೆಲಸ ಅಷ್ಟೇ. ನಿಮ್ಮ ವಿಡಿಯೋ ಚೆನ್ನಾಗಿತ್ತು, ಅದರಲ್ಲಿ ನೀವು ಕೊಡೋ ಮಾಹಿತಿ ಇಷ್ಟ ಆಗಿತ್ತು ಅಂತೇಳಿದ್ರೆ ತಾನಾಗೆ ವ್ಯೂಸ್ ಬರುತ್ತೆ. ಅಯ್ಯೋ ನಾನು ವಿಡಿಯೋ ಮಾಡೋಕ್ಕಿದೆ, ವ್ಯೂಸು ಹತ್ತರಿಂದ ಇಪ್ಪತ್ತು ಬರ್ತಿದೆ, ಹದಿನೈದರಿಂದ ಮೂವತ್ತು ಬರ್ತಿದೆ, ಯಾರು ನನಗೆ ಸಪೋರ್ಟ್ ಮಾಡ್ತಿಲ್ಲ, ನಾನು Youtube ನ ಕೈ ಬಿಡ್ತೀನಿ, ಈ ಥರ ತಲೆ ಕೆಡಿಸ್ಕೋಬೇಡಿ. ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಈಗ ಈ ವಿಷಯನ ಹೇಳಿ ಇಲ್ಲಿಗೆ ಲೈವ್ ಇದನ್ನು ಮುಗಿಸ್ತಾ ಇದ್ದೀನಿ ವಿಡಿಯೋನ. ಏನಪ್ಪ ಅಂತೇಳಿದ್ರೆ, ನಿಮ್ಮ ಕೆಲಸ ನಾಲ್ಕೈದಿರುತ್ತೆ, ಮಾಡಬೇಕಾರದು ಇಷ್ಟೇ. ವಿಡಿಯೋಗಳನ್ನು ಐದರಿಂದ ಹತ್ತು ನಿಮಿಷದವರೆಗೆ ವಿಡಿಯೋ ಮಾಡಿ ಹಾಕಿ.
ತಂಬು ಮೇಲನ್ನ ಹಾಕಿ. ವ್ಯೂಸ್ ಬರ್ತಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ಲೈವ್ನ ಮಾಡಿ. ಆ ಕ್ರಿಯೇಟರ್ ಹೇಳಿದ್ರು, ಈ ಕ್ರಿಯೇಟರ್ ಹೇಳಿದ್ರು ಅಂತೇಳಿ ಏನೇನೋ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ತಲೆಯಲ್ಲಿ ಏನಿರುತ್ತೋ ಅದನ್ನೇ ಮಾಡಿ. ನಿಮಗೆ ಹೇಗೆ ಅನ್ನಿಸ್ತಿತ್ತೋ ಹಾಗೆ ಮಾಡಿ. ಬೇರೆಯವರ ವಿಡಿಯೋಗಳನ್ನ ಕಾಪಿ ಮಾಡಿ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಹಳೆ ಚಾನಲ್ಲು ಸಂಪೂರ್ಣವಾಗಿ ಡಿಲೀಟ್ ಆಗಿದೆ. ಇದು ನನ್ನ ಹೊಸ ಚಾನಲ್ಲು. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೇ Youtube ಲ್ಲಿ ಬೆಳೆಯೋಕ್ಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರಿಬೇಡಿ.